ಶಶಿ, ಒಂಚೂರು ಮುಂದಕ್ಕೆ ಬಾ.
ಹೋಗಿದ್ದು.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಂದಕುಂಟೆ ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಂದಕುಂಟೆ ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಂದಕುಂಟೆ ಚಿರಾಯುವಾಗಲಿ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಅಣ್ಣ, ಇದು ನೋಡಿ ಹೆಂಗೆ. ಹಾಗೂ ನಮ್ಮ ಆಟೋ ಚಾಲಕರ ಸಂಘ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರುಗಳ ವತಿಯಿಂದ ಒಂದು ಹಿರಿಯ ತುಮಕೂರು ಜಿಲ್ಲೆಯ ಹಿರಿಯ ಹೋರಾಟಗಾರರಂತ ಬಂದಕುಂಟೆ ನಾಗರಾಜಣ್ಣವರ ನುಡಿನಮನ ಕಾರ್ಯಕ್ರಮ ಜೊತೆಗೆ ಒಂದು ತುರ್ತಾಗಿ ಒಂದು ಪ್ರೆಸ್ ಮೀಟ್ ಅನ್ನು ಇವತ್ತು ಏರ್ಪಡಿಸಿದ್ವಿ. ಅದರ ಕಾರ್ಯಕ್ರಮದ ಪರವಾಗಿ ತಮ್ಮೆಲ್ಲರೂ ಪತ್ರಕರ್ತರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ. ಒಂದು ತುಮಕೂರಿನಲ್ಲಿ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಗೆ ಮಾಡಿದ್ದಾರೆ ದಲಿತ ಹೋರಾಟಗಾರರು. ಅದು ಪ್ರಜಾಪ್ರಗತಿಯಲ್ಲಿ ಬಂದಿತ್ತು. ಅವರು ಏನು ಆಪಾದನೆ ಮಾಡಿದ್ದಾರೆ ಅಂದರೆ, ದಲಿತರ ಕುಂದುಕೊರತೆಗಳನ್ನು ಆಲಿಸದ, ದಲಿತರ ಕುಂದುಕೊರತೆಗಳಿಗೆ ಸ್ಪಂದಿಸದೆ ದೂರುಗಳನ್ನು ಮುಲುಕಿ ಇಡುತ್ತಿರುವ ಜೊತೆಗೆ ಕ್ರಮ ಕೈಗೊಳ್ಳದೆ ಅಥವಾ ಕಾಲಹರಣ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ರೋಷಿ ಹೋಗಿರುವ ಕಾರಣ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿರುವ ತುರುವೇಕೆರೆ ವೃತ್ತಿ ನಿರೀಕ್ಷಕರನ್ನು ಕೂಡಲೇ ನಮ್ಮ ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು ಸೇರಿದಂತೆ ದಲಿತರಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಸಂವಿಧಾನಬದ್ಧವಾಗಿ ಪಡೆಯುವ ಉದ್ದೇಶದಿಂದ ತುಮಕೂರು ಜಿಲ್ಲಾ ಪಡೆಯೋಕ್ಕಾಗ್ತಿಲ್ಲ ಅಂತೇಳಿ ಒಂದು ಆಪಾದನೆ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಯಾರು? ರಾಜೇಶ್ ಅಂತ ಒಬ್ಬ ಹೋರಾಟಗಾರರು. ನಾನು ಅವರು ಹೋರಾಟಗಾರರು, ನಾನು ಅದಕ್ಕೆ ನಮ್ಮ ಇದು ಭಿನ್ನಾಭಿಪ್ರಾಯ ಇಲ್ಲ. ಬಟ್ ಏನಪ್ಪ ಅಂತಂದರೆ, ತುರುವೇಕೆರೆ ಇತಿಹಾಸ ಅಲ್ಲೆಲ್ಲೋ ಒಂಥವ ಎಲ್ಲೋ ಯಾವುದೋ ಜಿಲ್ಲೆ ಮಟ್ಟದಲ್ಲಿ ಕುತ್ಕೊಂಡು ಹೇಳಿದ್ರೆ ಅದು ಗೊತ್ತಾಗಲ್ಲ. ತಿಂಗಳಲ್ಲಿ ಎರಡನೇ ಭಾನುವಾರ ದಲಿತರ ಕುಂದುಕೊರತೆ ಸಭೆ ಅಂತ ಪೊಲೀಸ್ ಇಲಾಖೆಯಲ್ಲಿ ನಡೀತದೆ. ಅಲ್ಲಿ ಈ ಸಬ್ಜೆಕ್ಟ್ನ ತರ್ಬೋದಾಯ್ತು. ಅವರು ಏನು ಆಪಾದನೆ ಮಾಡಿದ್ದಾರೆ ಅಂದರೆ, ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ ಕಡಲ್ ಗಿಡದ ಕಾವಲು ಸರ್ವೆ ನಂಬರ್ 7 ಅಂತ ಪ್ರಸ್ತಾಪ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ಸರ್ವೆ ನಂಬರ್ 7 ಅಲ್ಲ, ಅದು ಸರ್ವೆ ನಂಬರ್ 71, 72. ಅದು ನೈಜತೆಯೂ ಸಹ ಅವರು ಅದು ಅರ್ಥಕೊಂಡಿಲ್ಲ. ಸತ್ಯ ಅದು ಸತ್ಯಕ್ಕೆ ದೂರವಾಗಿದೆ.
ಜಮೀನು ವಿವಾದವಾ?
ಜಮೀನು ವಿವಾದ. ಅದು ಆಕ್ಚುಲಿ ಜಮೀನು ವಿವಾದ ಆಗಿ, ಒಂದು ನಿಮಿಷ, ಕಡಲ್ ಗಿಡದ ಕಾವಲು ಗ್ರಾಮ ಸರ್ವೆ ನಂಬರ್ 1ರಿಂದ 46 ತುರುವೇಕೆರೆ ರವರೆಗೆ ಮತ್ತು 71, 72 ಜಮೀನುಗಳ ಸರ್ವೆ ನಂಬರ್ ಅದರ ಬದಲಾಗಿ ಚಾಲ್ತಿ ನಂಬರ್ ದಾಖಲು ಮಾಡಿರುವ ಬಗ್ಗೆ ಅದೇ ಗ್ರಾಮದ ಆನಂದ್ ಮತ್ತು ಇತರರು ಘನ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ನು 13229/25 ದಾಖಲಿಸಿದ್ದು, ಮಾನ್ಯ ಉಚ್ಚ ನ್ಯಾಯಾಲಯವು ನಿರ್ದೇಶನದಂತೆ ಪೂರ್ಣ ಗ್ರಾಮ ಸರ್ವೆ ಕಾರ್ಯವನ್ನು ಮುಂದಿನ 6 ತಿಂಗಳ ಒಳಗಾಗಿ ಸರ್ವೆ ನಂಬರ್ ಬದಲಾಗಿ ಚಾಲ್ತಿ ನಂಬರನ್ನು ಅದಲು ಬದಲು ಕಾರ್ಯವನ್ನು ಪೂರ್ಣಗೊಳಿಸುವಂತೆ ಆದೇಶಿಸಿರುವುದರಿಂದ ದಿನಾಂಕ 25/6/2025 ಮಾನ್ಯ ಉಪ ಅಧಿಕಾರಿಗಳು ಅಧ್ಯಕ್ಷತೆ ಸಭೆಯನ್ನು ನಡೆಸಿ ನಿರ್ದೇಶನ ನೀಡುವುದರಿಂದ ತಾಲೂಕು ಸರ್ವೆ ಅವರೊಂದಿಗೆ ಈಗಾಗಲೇ ಗ್ರಾಮಕ್ಕೆ ಭೇಟಿ ನೀಡಿ ಸರ್ಕಾರ ಸಹಕಾರ ನೀಡುತ್ತಿರುವುದರಿಂದ ಮೇಲ್ಕಂಡ ಸರ್ವೆ ನಂಬರ್ನಲ್ಲಿ ಯಾವುದೇ ವಹಿವಾಟು ನೋಂದಣಿಯಾಗದಂತೆ ಕ್ರಮವಹಿಸಲು ತಹಸೀಲ್ದಾರ್ ಅವರು ಆದೇಶಿಸುತ್ತಾರೆ. ಈಗಾಗಲೇ ಅದು ಯಾರು ಜಮೀನ ಮೂಲ ಮುಂಜಿದಾರ ಅವನಲ್ಲ ಆನಂದ್ ಅಂತ, ಅವನು ಇನ್ನೊಬ್ರಿಗೆ ಅಗ್ರಿಮೆಂಟ್ ಮುಖಾಂತರ ಮಾರಿರ್ತಾನಲ್ಲ, ಅವನು ಆ ಸರ್ವೆ ನಂಬರ್ ಅದ್ಲು ಬದಲು ವ್ಯತ್ಯಾಸ ಆಯ್ತು ಅಂತೇಳಿ ಈಗಾಗಲೇ ಉಚ್ಚ ನ್ಯಾಯಾಲಯದಲ್ಲಿದೆ ಪ್ರಕರಣ. ಆ ಉಚ್ಚ ನ್ಯಾಯಾಲಯದಲ್ಲಿರೋ ಪ್ರಕರಣನ ಇಲ್ಲಿ ಸ್ಟೇಷನ್ ತಂದಾಗ ಇವರು ಸ್ಪಂದಿಸಿಲ್ಲ ನಮಗೆ, ಕಂಬಗಳನ್ನೆಲ್ಲ ಅವರು ಇದು ಮಾಡಿದ್ರೆ ಅಂತ. ಯಾರು ಈ ರಾಕೇಶ್ ಇದ್ದಾನಲ್ಲ ಅವನು, ರಾಜೇಶು, ಅವನು ಹೇಳ್ತಿರೋದೇನು, ಅವನಿಗೆ ಅದು ಆಕ್ಚುಲಿ ಈಗ ಭೂಮಿ ಕೊಟ್ಟವನು ಭೂಮಿ ಕೊಟ್ಟಿದ ತಕ್ಷಣನೇ ಸ್ಪಾಟ್ ಬಿಡಿಸ್ಕೊಡೋದು ನಿಯಮ. ಈಗ ನಾನು ಭೂಮಿ ತಗೊಂತೀನಿ ಯಾರು ತಂದ್ರೆ ಅಂತಂದ್ರೆ ಅವ್ರು ಬಂದು ಸ್ಪಾಟ್ ಬಿಟ್ಕೊಡ್ಬೇಕು ನನಗೆ ಎಲ್ಲ ನನ್ನ ಹೆಸರಿಗೆಲ್ಲ ಆದಮೇಲೆ ಅದೇನು ಹಣಕಾಸು ವ್ಯವಹಾರ ಐತೆ ಅದನ್ನು ಮುಗಿಸ್ಕೊಂಡು ಮಾಡೋದಿದೆ. ಅವ್ನು ಬರೀ ಅಗ್ರಿಮೆಂಟ್ ಹಾಕಿ ಹಾಕಿ ಆ ಮೂಲ ಅವ್ನು ತಗೊಂಡಿರೋನು ಇಲ್ಲ, ಕೊಟ್ಟಿರೋನು ಇಲ್ಲ. ಇಲ್ಲಿ ಮಧ್ಯದಲ್ಲಿ ಅವನು ರಾಜೇಶ್ ಅನ್ನೋರು ಇಲ್ಲಿ ಎಂಟ್ರಿ ಆಗಿ ಅದು ಜಮೀನಿಗೆ ಈ ಕೋರ್ಟಲ್ಲಿ ಇದ್ರೂ ಸಹ ಇಲ್ಲಿ ಇರುವಂಥ ದಕ್ಷ, ಈಗ ನಾನೊಂದು ಎರಡು ವರ್ಷ ಆಯ್ತು ನಾನು ಸಹ ಅಧ್ಯಕ್ಷನಾಗಿ. ತುರುವೇಕೆರೆಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ರೋಹಿತ್ ಅವರು ಕಾರ್ಯನಿರ್ವಹಿಸ್ತವ್ರೆ. ಅವರು ನಾವು ಭಾಳಷ್ಟು ಕೇಸ್ಗಳನ್ನ ಮಾಡಿಸಿದ್ದೇವೆ. ಒಂದಷ್ಟು ಕೇಸ್ಗಳಿಗೆ ಅವರು ಚರ್ಚೆನೂ ಮಾಡಿದ್ದಾರೆ. ನಾವು ಕಾನೂನು ರೀತಿ ನಾನು ಏನಂತೆ ತಗೊಳ್ತೀನಿ ಅಂತ ಹೇಳಿ ಇಮಿಡಿಯೇಟ್ಲಿ ಆಕ್ಷನ್ನು ಮಾಡಿದ್ದಾರೆ. ನಾನು ವಾದ ಏನಪ್ಪ ಅಂದರೆ, ಸತ್ಯಸತ್ಯತೆ ಇಲ್ದಲೆ ಒಬ್ಬ ಅಧಿಕಾರಿನ ತೇಜವಧನೆ ಮಾಡೋದು ಅದು ಸರಿಯಲ್ಲ, ಸತ್ಯಕ್ಕೆ ದೂರವಾದದ್ದು. ನಾವು ಕೆಲವೊಂದು ಸತಿ ಅಧಿಕಾರಿಗಳ ವಿರುದ್ಧನೂ ಪ್ರತಿಭಟನೆ ನಾವು ಸಹ ಮಾಡಿದ್ದೇವೆ. ಒಬ್ಬ ಒಳ್ಳೆ ಅಧಿಕಾರಿನ ನಾವು ಉಳಿಸ್ಕೊಬೇಕಾ, ಉಳಿಸ್ಕೊಳ್ಳೋ ಪರಿಸ್ಥಿತಿ ಬಂದಾಗ ನಮ್ಮ ಏನು ಸಂಘಟನೆಗಳಿದೆ, ನಾವು ಜೊತೆ ಇರುವಂಥ ಕೆಲಸ, ಸತ್ಯವನ್ನು ನಾವು ಮರೆಮಾಚಕ್ಕಾಗಲ್ಲ. ಹಂಗಾಗಿ ಇದು ನ್ಯಾಯಾಲಯದಲ್ಲಿ ಇರೋದ್ರಿಂದ ಇದನ್ನ ಈಗ SP ಅವ್ರ ತಕ್ಕ ಹೋಗಿದ್ದಾರೆ, ಅವರು ಇವರು DSP ತಕ್ಕ ಹೋಗಿದ್ದಾರೆ, DG ತಕ್ಕ ಹೋಗಿದ್ದಾರೆ. ಆ ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ತುರುವೇಕೆರೆ ವೃತ್ತ ನಿರೀಕ್ಷಕರನ್ನೇ ಅವರು ಗಂಭೀರ ಟಾರ್ಗೆಟ್ ಮಾಡಿರೋದು. ಇದು ತುರುವೇಕೆರೆಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಎಲ್ಲ ಹೋರಾಟಗಾರರು, ಪ್ರಗತಿಪರ ಹೋರಾಟಗಳು ಇದನ್ನು ಖಂಡಿಸ್ತೇವೆ. ಇದು ಆಗಬಾರ್ದು, ಎಲ್ಲೂ ಸಹ ಆಗಬಾರ್ದು. ಇದು ಸಂವಿಧಾನ ಆಶ್ರಯಗಳ ಅಧಿಕಾರಿಗಳು ಸ್ಪಂದನೆ ಮಾಡ್ತಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಅವರು ಕೆಲವು ಎಲ್ಲ ಕಡೆ ನಾವು ಭಾಳಷ್ಟು ಅವ್ರ ಜೊತೆ ನಾವು ಎಲ್ಲ ಘಟನೆಗಳನ್ನ ಅಲ್ಲಿ ಚರ್ಚೆ ಮಾಡಿದ್ದೇವೆ. ಇಲ್ಲಿ ಯಾವುದೇ ಆ ಥರ ಘಟನೆಗಳು ಏನು ನಡೆದಿಲ್ಲ ನಮ್ಮ ಕಣ್ಣಿಗೆ, ನಮಗೆ ಗೊತ್ತಾದಂಗೆ. ಇದು ಅವರೆಲ್ಲೋ ಅಲ್ಲಿ ಕುತ್ಕೊಂಡು ಮಾಡೋದಕ್ಕಿಂತ ಇಲ್ಲೇ ಬಂದು ಚರ್ಚೆ ಮಾಡಿ, ಪ್ರತಿ ತಿಂಗಳು ಮೀಟಿಂಗ್ ಆದ ಚರ್ಚೆ ಮಾಡಿ, ಅದು ನಮ್ಮ ಹಿರಿಯ ಹೋರಾಟಗಳು ಭಾಳಷ್ಟು ಜನ ಅವರೇ ತುರುವೇಕೆ ಇಲ್ಲೇ ಬಂದು ಚರ್ಚೆ ಮಾಡಿ, ಅನ್ಯಾಯ ಆಗಿದ್ರೆ ನಾವೇ ಅವ್ರ ಕೈ ಜೋಡಿಸಿ ಅವ್ರ ವಿರುದ್ಧ ಅವ್ರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ಅದರಲ್ಲಿ ಯಾವುದೇ ರಾಜಿ ಇಲ್ಲ. ನಾವು ಯಾವುದೇ ಕರ್ನಾಟಕದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಎಲ್ಲೋ ಯಾರೋ ಒಂದು ತಪ್ಪು ಕಲ್ಪನೆ ಐತೆ ಅಂತಂದರೆ ಯಾವ ಮಾತಿದ್ರೆ ಅವರು ದಲಿತ ಪರ ಇಲ್ಲ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಿಂದೆ ಬ್ರಾಹ್ಮಣರು ಸಹ ನಾನು ಶಿವಮೊಗ್ಗದಲ್ಲಿ ಜಿಲ್ಲಾ ಸಂಚಾಲಕರಾಗಿದ್ದರು.
ಆ ಇತಿಹಾಸ ಇದು ಬಹಳ ದೊಡ್ಡದಿದೆ. ನಾವು ಯಾವ ಜನಾಂಗದಲ್ಲಿ ಯಾರು ತೊಂದರೆಗೆ ಒಳಗಾದರೂ ಸಹ ನಮಗೆ ಅದರ ಮಾಹಿತಿ ಏನಾರ ಬಂತು ಅಂತಂದರೆ, ನಮ್ಮ ಗಮನಕ್ಕೆ ಬಂದರೆ ನಾವು ಯಾವ ಸಮುದಾಯದ ಅಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರ ಪರವಾಗಿರ್ತೀವಿ. ಇದು ಇವತ್ತು ಏನು ಅವ್ರ ಪತ್ರಿಕೆ ಮಾಧ್ಯಮದ ಮುಖಾಂತರ ಒಬ್ಬ ಪ್ರಾಮಾಣಿಕ ಅಧಿಕಾರಿನ ಒಂದು ತೇಜೋವಧೆ ಮಾಡಿರೋದು ಇದು ಖಂಡನೀಯ. ಇದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತುರುವೇಕೆರೆ ಶಾಖೆ ಖಂಡಿಸ್ತದೆ. ಅಲ್ಲ, ಸತ್ಯ ಇಲ್ಲ ಅಂತಂದ್ರೆ ನಾವು ಅದನ್ನ ವಿರೋಧಿಸ್ತೀವಿ ಅಂತ ಈ ಮೂಲಕ ತಮ್ಮ ಗಮನಕ್ಕೆ ಕೊಡಕ್ಕೆ ಇಷ್ಟಪಡ್ತೀನಿ.
ದುರುಪಯೋಗ ಆಗ್ತಾ ಇದೆಯಾ?
ಅದೇ ಅದು ಈಗ ಕೆಲವು ನಾನು ಹೇಳ್ತಾ ಇರೋದು ನಮ್ಮ ನಾವು ಮಾಡಿರೋ ಘಟನೆಗಳಲ್ಲಿ ದುರುಪಯೋಗ ಆಗಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಇದು ಒಂದು ಕೇಸು ಯಾರಿದೆ ಇದು ಈ ಕೇಸು ಅದು ಅಟ್ರಾಸಿಟಿ ಮಾಡಿಲ್ಲ ಅನ್ನೋಕ್ಕೋಸ್ಕರನೇ ಇದು ಪ್ರೆಸ್ ಮೀಟ್ ಮಾಡಿರೋದು. ಯಾರೋ ಬೇಲಿ ಇದನ್ನ ಕಂಬ ಕಿತ್ತಾಕಿದ್ರೆ ಅಂತ, ಅಲ್ಲಿ ಕಂಬ ಕಿತ್ತಾಕಿರೋದಕ್ಕೆ, ಆ ಕಂಬ ಕಿತ್ತಾಕಿದ ತಕ್ಷಣ ಅಟ್ರಾಸಿಟಿ ಮಾಡಿಸಿರೋದು ಎಲ್ಲೋ ಜಗಳ ಆಡಿದ್ರೆ ಬೈದವನೋ ಮತ್ತೊಂದು ಮಾಡೋನೋ ಒದೆ ಕೊಟ್ಟವನೋ, ನೀವು ಆಸ್ಪತ್ರೆ ಅಡ್ಮಿಟ್ ಆಗಿದ್ರೆ ನಿಮ್ಮ ಜೊತೆ ನಾವು ಇರ್ತೀವಿ, ನಿಮಗೆ ತೊಂದರೆ ಆಗಿದ್ರೆ ನಾವೇ ಬನ್ನಿ, ನಾನೇ ಅದನ್ನ ಕೇಸ್ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಏನೂ ಆಗಿಲ್ಲ, ಸುಮ್ಮನೆ ಜಮೀನು ವ್ಯಾಜ್ಯಕ್ಕೆ, ಅದು ಕೋರ್ಟಲ್ಲಿರೋ ವ್ಯಾಜ್ಯಕ್ಕೆ ಇದನ್ನ ಅಟ್ರಾಸಿಟಿ ಮಾಡಿಸಿ ಅನ್ನೋದು ತಪ್ಪು ಅನ್ನೋದು.
ರಾಜೇಶ್ ಅವರು ಏನು ಆಪಾದನೆ ಮಾಡಿದಾರಲ್ಲ, ರಾಜೇಶ್ ಅವರು ಮೂಲತಃ ಅವರೇನು ತುರುವೇಕೆರೆ ತಾಲೂಕಿನವರಲ್ಲ. ಅವರು ಏನೋ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಅವರು ಲಾಭ ಆಗಲಿಲ್ಲ ಅಂತೇಳಿ ವಿನಾಕಾರಣ ಆರೋಪ ಮಾಡಿದ್ದಾರೆ. ಎಲ್ಲೋ ಅವ್ರು ಆರೋಪ ಮಾಡೋದಿದ್ರೆ ತುರುವೇಕೆರೆಯಲ್ಲಿ ಕೂತ್ಕೊಂಡು ಆರೋಪ ಮಾಡ್ಬೋದಿತ್ತು, ಎಲ್ಲೋ ತುಮಕೂರಿನಲ್ಲಿ ಕೂತ್ಕೊಂಡು ಆರೋಪ ಮಾಡೋದಲ್ಲ. ಆ ಆರೋಪ ಮಾಡಿರೋ ಕೂತಿರೋರು ಅವ್ರು ಯಾರುವೇ DSS ಅಲ್ಲಿ ವರ್ಕ್ ಮಾಡಿರೋ ಮಕ್ಕಳೇನು ನಾವು ಕಾಣಿಸ್ತಾ ಇಲ್ಲ. ಏಕೆಂದ್ರೆ ನಾವು ಪೊಲೀಸ್ ಅಧಿಕಾರಿ ಪರವಾಗಿ ನಾವು ಪತ್ರಿಕಾ ಮಾಧ್ಯಮ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ಲರ ಬಗ್ಗೆನೂ ನಾವು ಆ ಥರ ಮಾತಾಡೋಕ್ಕಾಗಲ್ಲ. ಪೊಲೀಸ್ ಇಲಾಖೆಯಲ್ಲಿ ನಾವು ಕಂಡಂತಹ ಪೊಲೀಸ್ ಅಧಿಕಾರಿಗಳಲ್ಲಿ ಮಾನ್ಯ ಕೇಶವಮೂರ್ತಿ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್, ಈಗ ಲೋಕಾಯುಕ್ತದಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅದೇ ರೀತಿ ಹರೀಶ್ ಅಂತ ಹೇಳಿ ಬಹಳ ಹಿಂದೆ ದಣ್ಣಿಶುರ್ಗದಲ್ಲಿ ಇದ್ರು ಒಂದು 2 ತಿಂಗಳು, ಅವಂತನೂ ಸಹ ನಾವು ಇಲ್ಲಿ ಜ್ಞಾಪಿಸ್ಕೊಬೇಕಾಗತ್ತೆ. ಅದೇ ರೀತಿ ನಮ್ಮ ಚಿತ್ತರಂಜನ್ ಸಾಹೇಬರು, ಇವತ್ತು ಆ ಚಿತ್ತರಂಜನ್ ಸಾಹೇಬ್ರ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ ಅಂದ್ರೆ ಅವ್ರು ಎಷ್ಟು ಪ್ರಾಮಾಣಿಕ ದಕ್ಷ ಅಧಿಕಾರಿ ಅಂತೇಳಿ ಗೊತ್ತಾಗುತ್ತೆ. ಆ ಒಂದು ಸಾಲಿಗೆ ಸೇರ್ತಕ್ಕಂಥವ್ರು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ರೋಹಿತ್ ಸಾಹೇಬ್ರು. ಅವರು ಸಹ ನಾವು ನೋಡ್ದಂಗೆ ಪ್ರಾಮಾಣಿಕ ಮತ್ತು ದಕ್ಷ ಅಧಿಕಾರಿಯಾಗಿದ್ದಾರೆ. ಅವ್ರು ಏನೇ ಇದ್ರೂ ನಮ್ಗಿಂತ ಮೇಲೆ ಕಾನೂನಿದೆ, ಕಾನೂನು ಅಡಿನಲ್ಲಿ ಕೆಲಸ ಮಾಡ್ತೀನಿ ಅಂತಾರೆ ಹೊರತು ಯಾರ ಮುನಾಸಾಬಿಗೂ ಅವರು ಮಣಿ ಅಂತಾರಲ್ಲ. ಯಾರೋ ಎಷ್ಟೇ ಅವನು ಕೋಟ್ಯಾಧೀಶರು ಹೇಳಿದ್ರು ಅವ್ರ ಪರವಾಗಿ ಕೆಲಸ ಮಾಡೋ ಅಂತ ಅಧಿಕಾರಿ ಅಲ್ಲ ಅವರು. ಕಾನೂನು ಬಿಟ್ಟು ಬೇರೆ ಕೆಲಸ ಮಾಡಲ್ಲ. ಹಾಗಾಗಿ ಅವರು ಅವ್ರ ವಿರುದ್ಧವಾಗಿ ಏನು ರಾಜೇಶ್ ಅವರು ಹೇಳಿಕೆ ಕೊಟ್ಟಿರೋದು ತುಂಬ ಖಂಡನೀಯ ಅಂತೇಳಿ ಈ ಸಂದರ್ಭದಲ್ಲಿ ಖಂಡಿಸಿ, ಅವರು ರಾಜೇಶ್ ಅವರು ತಕ್ಷಣ ಅವ್ರು ಏನಾರು ಅನ್ಯಾಯ ಇದ್ರು ಬರಲಿ, ಅವ್ರಿಗೆ ನಾವೇ ನಿಂತು ಅವರಿಗೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ರಾಜೇಶ್ ಅವರು ತಕ್ಷಣ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪ ಮಾಡಿರೋದನ್ನ ಕ್ಷಮಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ವಾಪಸ್ ತಗೋಬೇಕು ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.